Hello hello darling.
Hello ಹೇಳ್ರಿ.
ಏನು ಮಾಡ್ತಾ ಇದೀಯೇ? ಹಾಂ, ನನ್ನ ಮಗಳೇನು ಮಾಡ್ತಾ ಇದ್ದಾಳು?
ಅವಳನ್ನ ಹಾಲು ಕುಡಿಸ್ಬಿಟ್ಟು ಮನಗಿಸ್ತಿ ಕಣ್ರಿ. ಊಟ ಆಯ್ತಾ ನಿಮ್ದು? ಏನು ಮಾಡ್ತಿದ್ರಿ?
ಹ್ಞೂ, ನಿಂದಾಯ್ತಾ?
ಹ್ಞೂ ಕಣ್ರಿ ಆಯ್ತು. ಬೆಳ್ಳುಳ್ಳಿ ಬಜ್ಜಿ ಮಾಡಿ ತವ್ವ ತಿಂದೆ. ನೀವೇನು ತಿಂದ್ರಿ?
ಇವತ್ತು ಭಾನುವಾರ ಅಲ್ವೇನೆ, ನಮ್ಮ ಮದರ್ ಇಂಡಿಯಾ ಚಿಕನ್ ತರಿಸಿತ್ತು, ತಿಂದೆ.
ನೋಡಮ್ಮಿ, ನಿನ್ ಮಗ ಹೇಳ್ತಿ ಜೊತೆಲೆ ಹೆಂಗಂತಾನೆ, ಸುಮಾರಾಗಿ ಇಂಗ್ಲೀಷ್ ಎಲ್ಲ ಹೊಡಿತಾನೆ ಕಣ್ ಮಾಡು. ಆ, ಓದ್ಸಿಲ್ವಾ? ಅಷ್ಟೋ ಇಷ್ಟ ಮಾತಾಡ್ತಾನೆ ಕಣ್ ತಕ್ಕೋ. ಸುಮಾರಾಗಿ ಇಂಗ್ಲೀಷ್ ಬತ್ತೆ ಕಣ, ಅಷ್ಟೋ ಇಷ್ಟ ಮಾತಾಡಕತ್ತಾನೆ. ಹ್ಞೂ ಸರಿ ಕಣ್ರಿ, ಏನ್ ಮಾಡ್ತಿದ್ರಿ?
ಏನು ಮಾಡನೆ, ಆ ಜರದಲ್ಲಿ ಕೂತೀವ್ನಿ. ಅಜ್ಜಿ ಫೋನ್ ಮಾಡ್ಕೊಡು ಅಂತೂ ಮಾಡ್ಕೊಟ್ಟು ಮಾತಾಡವ ನಿಮ್ಮ ಅಜ್ಜಿ ಜೊತೆಲಿ, ಅದೇನೋ ಮಾತಾಡ್ಬೇಕಂತ ನಿಮ್ಮ ಅಜ್ಜಿ.
ಹ್ಞೂ ಕೊಡಿ. ಹಲೋ ಹಲೋ ರೋಹಿಣಿ, ಹಲೋ ಅಜ್ಜಿ ಚೆನ್ನಾಗಿದ್ದೀರಿಯಾ ಅಜ್ಜಿ? Hello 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 hello, ಈ ಫೋನ್ಗೆ ಏನಾಯ್ತಿದ್ಕೆ? ಹಲೋ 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 ಮಗ ಮಗ ಹಲೋ ಅಜ್ಜಿ ಕೇಳಿಸ್ತಿಲ್ವ ಅಜ್ಜಿ? ಮಾತಾಡ್ತಾವನಿಲ್ಲ ಅಜ್ಜಿ. ಹಲೋ ಹಲೋ ಮಗ, ಅಯ್ಯೋ ಏನಾಯ್ತು ಇದಕ್ಕೆ? ಫೋನ್ಗೆ ಸರಿಯಾಗಿ ಕೇಳಿಸ್ತಾನೆ ಇಲ್ವಲ್ಲ?
ಈ ಕೊಡ ಜೀಲಿ ವಸಿಯ ನೋಡ್ತೀನಿ ಇದೇನು ಮಾಡಿದೆಯಾ. ಅಯ್ಯೋ ಅಜ್ಜಿ, ಮ್ಯೂಟ್ ಮಾಡಿದೆ ಅಲ್ಲ ಅಜ್ಜಿ, ಹಿಂಗ ಮಾಡೋದು ನೀನು? ನಿಂಗೆ ಲೌಡ್ ಸ್ಪೀಕರ್ ಕೊಡ್ತೀನಿ, ಅವ್ವ ನೀನು ಇಬ್ರು ಮಾತಾಡ್ಕೊಳ್ಳಿ. ಲೌಡ್ ಸ್ಪೀಕರ್ ಕೊಡ್ತೀನಿ, ಕೈಲಿ ಇಟ್ಕೊಂಡು ನೀನು ಕೈ ಕಿವಿ ತಾವು ಇಟ್ಕೋಬೇಡ, ಮ್ಯೂಟ್ ಮಾಡ್ಕೊತಿದ್ದೆ.
ಏಯ್, ಅದು ಯಾವ ಫೋನ್ಗಳು ಕಣಪ್ಪ, ಏನ್ ಸೂಕ್ಷ್ಮದಲ್ಲೇ ಇರ್ತವೆ. ಒಂಚೂರು ಹಿಂಗೆ ಒತ್ಬಿಟ್ರೆ ಅತ್ತಾಗಿತ್ತಾಗ ಹೋಯ್ತವೆ. ನಾವೇನ್ ಮಾಡಕ್ಕದ್ದು? ಕೊಡು ಆಯ್ತು, ಅದೇನೋ ಲೋಡೋ ಪಾಡೋ ಕೊಡು, ಆ, ಕೂತ್ಕೋತೀವಿ, ಹಂಗೆ ಕೇಳಿಸ್ಕೊತೀನಿ. ನೀನು ಕೇಳಿಸ್ಕಮ್ಮಿ ಸರೋಜಿ. ಹಲೋ ಮಗ ರೋಹಿಣಿ, ಕೇಳಿಸ್ತಾ ಇದ್ದವ? ಹ್ಞೂ ಕಣಜ್ಜಿ. ಹಲೋ ಅಜ್ಜಿ, ಚೆನ್ನಾಗಿದ್ದೀರಿ ಅಜ್ಜಿ? ಹ್ಞೂ ಕಣ್ ಮಗ, ನಾ ಚೆನ್ನಾಗಿವಿ, ನೀವು ಚೆನ್ನಾಗಿದೆಯಾ ಮಗ? ಏ ಮಗ ಚೆನ್ನಾಗಿದ್ದವ? ಏನೋ ಮಾಡ್ತಿದ್ದು ಅಜ್ಜಿ? ಈಗ ಹಾಲು ಕುಡಿಸ್ಬಿಟ್ಟು ಮನಗ್ಸ್ತಿ ಕಣಜ್ಜಿ. ಚೆನ್ನಾಗದೆ ಮ ಅಜ್ಜಿ. ಆ, ಎಲ್ಲ ಚೆನ್ನಾಗಿವಿ ಅಜ್ಜಿ. ಹಾಂ, ನೀವೆಲ್ಲ ಚೆನ್ನಾಗಿದ್ದೀರಿಯಾ? ಅತ್ತೆ ಏನು ಮಾಡ್ತಾ ಇದ್ದಜ್ಜಿ? ಹ್ಞೂ ಕಣವ, ಎಲ್ಲ ಚೆನ್ನಾಗಿವಿ. ನಿಮ್ಮ ಅತ್ತೇನು ಕೂತವಳೆ ಇಲ್ಲಿಯೇ ಕೇಳಿಸ್ಕೊತಾವಳೆ. ಆ, ನೋಡ್ದಿಯಾ ಅಮ್ಯೋ, ನಿನ್ ಸೊಸೆ ಹೆಂಗ್ ಕೇಳ್ಕೊತಾ ಇದ್ದಾಳು ನಿನ್ನ? ನಾ ಮಾತಾಡ್ತಾ ಇದ್ರು ಅತ್ತೆ ಮೇಲೆ ಜ್ಞಾನ. <laughs> ಇನ್ನೇನವ ಮಾಡಳು ನನ್ನ ಸೊಸೆಗೆ? ನನ್ ಕಂಡು ಬೀಪಿರುತ್ತೀರಲ್ದ? ಆ ಇನ್ಯಾರು ಕೇಳ್ಕೊಂಡಳು? ಅತ್ತೆನೇ ಕೇಳ್ಕೊಬೇಕು ಅವಳು. <laughs> ಅಯ್ಯೋ ಅಜ್ಜಿ, ಹಂಗೇನಿಲ್ಲ ಕಣಜ್ಜಿ, ಸುಮ್ಕೆ ಹೇಳ್ದಿ ಎಲ್ರೂ.
ಹಾ ಅತ್ತೆ ಚೆನ್ನಾಗಿದಾರಿ ಅತ್ತೆ? ಹ್ಞೂ ಕಣ್ಮಗ ಚೆನ್ನಾಗಿವ್ನಿ. ಹಾ ನೀವೆಲ್ಲ ಚೆನ್ನಾಗಿದಾರಿಯಾ? ಅವ್ವ ಅಪ್ಪ ಎಲ್ಲ ಚೆನ್ನಾಗಿದಾರವ? ಹ್ಞೂ ಕಣತ್ತೆ, ಎಲ್ಲ ಚೆನ್ನಾಗವ್ರೆ ಕಣತ್ತೆ. ನಮ್ಮ ದಡವ ಬಂದಿತ್ತು ಅತ್ತೆ. ನಮ್ಮ ದಡವನ ಜೊತೆಲಿ ಮಾತಾಡ್ತಾ ಕೂತೀವಿ ಎಲ್ಲ. ಮಗ ಮನಿಕತ್ತು ಮನ್ಗಿಸ್ಬಿಟ್ಟು ಮಾತಾಡ್ತಾ ಕೂತಿದ್ದು. ಓ, ನಿಮ್ಮ ದಡವ ಬಂದಿದ್ದ ಅಲ್ಲಕ ತಾಯಿ, ಮದ್ವೆಲಿ ಮಾತ್ರ ಬಂದಿತ್ತು ಅವರು. ಆಮೇಲೆ ಈಗ ಬಸ್ಸಿಗೆ ಕಳಿಸುವಾಗ ಫೋನ್ ಮಾಡಿ ಹೇಳ್ಸಿವ್ನಿ, ಬರ್ನೇ ಇಲ್ವಲ್ಲ ತಾಯಿ. ಹ್ಞೂ ಅದನ್ನೇ ಕೇಳ್ದೋ ಕಣತೆ, ಅದೇನು ನೀವು ಬರ್ನೇ ಇಲ್ವಲ್ಲ ದೊಡವ ನೀನು ಹಿಂಗೆ ಸರಿಯಾ ಅಂತ. ಅದಕ್ಕೆ ಅದೇನೋ ಕೆಲಸ ಅದು ಇದು ಅಂತು, ಅದಕ್ಕೆ ನಿಮ್ಮ ಅಣ್ಣನು ಅದಕ್ಕೇನು ಕಳಿಸಿದ್ನಲ್ಲವ ಹಂಗೆ ಹಿಂಗೆ ಅಂತ ಅಂತಿತ್ತು. ಮಾಮೂಲಿ ಅದನ್ನ ಹೊಸಿ ಹಿಂದಾಗ್ಬಿಟ್ಟವ್ರೆ ಈಗ. ವಯಸ್ಸಾದ್ಮೇಲೆ ಇನ್ನೆಂಗವ ಹೊಸಿ ಶಕ್ತಿ ಕಮ್ಮಿನೇ ಕಣ. ಹಾಂ ಬಿಡು, ಅವರು ಚೆನ್ನಾಗಿದಾರ? ಹ್ಞೂ ಚೆನ್ನಾಗವ್ರೆ ಕಣತೆ, ಕೊಡ್ನ ಅವ್ರ ಕೈಲಿ. ಹ್ಞೂ ಕೊಡು ಕೊಡು, ಮಾತಾಡ್ತೀನಿ. ದೊಡ್ಡವ ತಕೋ ನಮ್ಮ ಅತ್ತೆ. ನಿಮ್ಮ ಅತ್ತೆಯ. ಹಲೋ ಹಲೋ ಬೀಗ್ರೆ ಚೆನ್ನಾಗಿದ್ದಾರಿಯಾ? ಹಾಂ ನೀವು ಏನು ಬಸ್ರಿ ಕಳಿಸ್ಬೇಕಾದ್ರೆ ಹೇಳಿ ಕಳಿಸ್ತಿ, ಆಗ್ಲೂ ಬರ್ನೇ ಇಲ್ವಲ್ಲ? ಹಾಂ ನೀವು ಬಂದಂಗೆ ಆಗಿಲ್ಲಪ್ಪ ನಮ್ಮ ಮಟ್ಟಿ ನೋಡ್ದಂಗೆ. ಹಾಂ ಒಂದ್ಸತಿನೂ ಬರ್ನಿಲ್ವಲ್ಲ ನೀವು ಮಗಳು ಕೊಟ್ಬಿಟ್ಟು ನೀವು. <laughs> ಬತ್ತೀನಿ ಬತ್ತೀನಿ ಬೀಗ್ರೆ, ಎಲ್ಗೋಗಮು ಬರ್ದೇಬೇಕಲ್ಲ ಮಗಳು ನೋಡಕ್ಕೆ. ಹಾಂ ಅದಕ್ಕೆ ಈಗ ಮಗ ನೋಡ್ಕೊ ಬರಕ್ಕೆ ಬಂದಿಕನ. ಅಯ್ಯೋ ಮೊದ್ಲಿನಂಗ ಆಗಿದ್ರೆ ಬಂದು ಮಾಡಿ ಏನು ಬರೋನು, ನೀವು ಬೇಡ ಅಂದಿದ್ರು ನಾನೇ ಬಂದು ಹೋಗಿ ಮಾಡನು. ಇದು ಈಗ ಅಷ್ಟು ಆಯ್ತಾ ಎಲ್ಲ ಬಿಗ್ರೆ, ಹಿಂದಾಗ್ಬಿಟ್ಟು ನೀವು ಹಸಿ ಕಾಲು ಎಲ್ಲ ನೋವು ಆಗೋದಿಲ್ಲ ಎಲ್ಗೂ, ಯಾವ ಊರಿಗೂ ಯಾವ ಕೆರೆಗೂ ಜಾಸ್ತಿ ಹೋಗೋದಿಲ್ಲ. ಈಗ ಇಲ್ಲಿಗೆ ನನ್ನ ತಂಗಿ ಮನೆಗೆ ಬಂದಿರೋದು ನಾನು. ಅದುವೇ ಮಗ ನೋಡ್ಕೋಕೆ ನನ್ನ ಮಗಳು ನೋಡ್ಕೋಕೆ ರೋಹಿಣಿ ನನ್ಕ ಬಂದಿ ಕಣ್ಬಿಗ್ರೆ. ಹಾಂ ಬತ್ತೀನಿ ಬಿಡಿ, ಬರ್ದೇನೆ ಹೋಗ್ದೇನೆ ಇರಕ್ಕಾದ. ಹ್ಞೂ ಬತ್ತೀನಿ ಅಂತಾನೇ ರೀ, ನೀವು ಬರಬೇಡಿ ಮಾತ್ರ. ಹಾಂ ನಿಮ್ಮ ಮಗಳು ಅಲ್ಲ ಅವಳೆ ಅಂತ ನೀವೇನು ನಾಚಿಕೆ ಪಟ್ಕೋಬೇಡಿ, ಬಂದು ಹೋಗ್ರಿ, ಇಲ್ಲೇ ಹತ್ರ ಅಲ್ವಾ? ಅಲ್ಲಿಂದ ನಿಮ್ಮ ತಂಗಿ ಮನೆಯಿಂದ ಇಲ್ಲಿಗೆ ಹತ್ರ ಕಣ. ಹಾಂ ಬೇಕಾ ನಮ್ಮ ಮಗನ ಕಳಿಸ್ತೀನಿ ಬಂದು. ಹಾಂ ಬಂದಿಲ್ಲ ಎರಡು ದಿವಸ ಇದ್ಬಿಟ್ಟು ಹೋಗ್ರಿ ಬೀಗ್ರೆ. ಹಾಂ ನಾವೇನು ಹಂಗೆ ಅನ್ಕೊಳಕನ, ನಿಮ್ಮ ಮಗಳಿಲ್ಲ ಅನ್ಕ ನೀವು ಇದು ಮಾಡ್ಕೋಬೇಡ್ರಿ, ಬಂದು ಒಂದು ದಿವಸ ಇದ್ಬಿಟ್ಟು ಹೋಗ್ರಿ. ಹ್ಞೂ ಬರೋದಲ್ವ ಬುಡಿ, ಎಲ್ಗೋದವು. ಹಾಂ ಊಟ ಎಲ್ಲ ಆಯ್ತಾ? ಹ್ಞೂ ಊಟ ಎಲ್ಲ ಆಯಿತು, ಸುಮ್ ಕೂತಿದ ಮಾಡ್ದೋ ಕಣ. ಹಾಂ ಸರಿ ಸರಿ, ಇವಳು ಕೈಲಿ ಕೊಡ್ತೀನಿ, ರೋಹಿಣಿ ಕೈಲಿ ಮಾತಾಡಿ. ಹ್ಞೂ ಕೊಡಿ ಕೊಡಿ, ತಗೋ ಮಗ ತಗೋ. ಹಲೋ ಅತ್ತೆ, ಹೇಳಿ ಅತ್ತೆ. ಮೀಲಿ ಒಂಚೂರ ಕೇಳ್ತೀನಿ ಮಗ. ನಾನು ಕಣವ ಅಜ್ಜಿ, ನಿನ್ ವಾರ್ಗಿತ್ತಿ ಕವನ ಬಂದಿದ್ಲ ಮಗ ನೋಡಕ್ಕೆ? ಹಾಂ ಹ್ಞೂ ಕಣಜ್ಜಿ ಬಂದಿತ್ತು, ಆಗಲೇ ಮೂರು ಗಂಟೆ ಮೂರುವರೆ ನಾಲ್ಕು ಗಂಟೆ ಆಗಿತ್ತು ಬಂದಾಗ. ಬಂದಿದ್ದು ಎಷ್ಟೊತ್ತಲ್ಲಿ ಒಂದು ನಾಲ್ಕೂವರೆಲೇನೋ ಹೊರ್ಟೋದ್ರು, ನಾಲ್ಕೂವರೆ ನಾಲ್ಕು ಮುಕ್ಕಾಲಲ್ಲಿ ಹೊಂಟೋದ್ರು ಕಣ ಅಜ್ಜಿ. ಅವರುವೆ ಜಸ್ಸುನುವೆ ಅಜ್ಜಿನೂ ಬಂದು ಅವ್ರ ಅಮ್ಮನೂ ಬಂದಿದ್ರು, ಬಂದು ಹೊರ್ಟೋದ್ರು. ನಾವು ಉಳ್ಕೊಳ್ಳಿ ಉಳ್ಕೊಳ್ಳಿ ಎಂದು ಉಳ್ಕೊಳ್ಳಿಲ್ಲ.
ಓಹೋ, ಬಂದಿದ್ರ? ಅದಕ್ಕೆ ಕೇಳ್ದೋ ಕಣವ. ಇದಕ್ಕಜ್ಜಿ ಬಂದಿದ್ರಿ ಅಂತ ಕೇಳ್ತಿದ್ರಿ, ಅಕ್ಕ ಮನೆಗೆ ಬಂದಿಲ್ವಾ? ಏನು ಕೇಳಲಿಲ್ವಾ ನೀವು ಅವ್ರನ್ನ? ಇಲ್ಲ ಇಲ್ಲ ಮಗ, ಒತ್ತಾಗ ಹೋಗಿತ್ತು ಅಂದ್ಬಿಟ್ಟು ಅವಳವ್ರ ಅವನುವೇ ಅವ್ರೊಟ್ಟಿಗೆ ಹೊಂಟಾಗೋರೆ. ಅವ್ರ ಅವನೊಟ್ಟಿಗೆ ಹೋಗೋಳೆ, ನಾಳಕ್ ಬಂದಳಂತೆ ಮಗ. ಹ್ಞೂ ಸರಿ ಕಣಜ್ಜಿ, ಬಂದಿದ್ರು ಕಣಜ್ಜಿ, ಬಂದು ಮಗ ನೋಡ್ಕೊಂಡು ಹೋದ್ರು. ನೀವು ಹೇಳಮಿಗ ರೋಹಿಣಿ, ನಿಮ್ಮ ಅತ್ತೆಗೂ ನಿಮ್ಮ ಅಜ್ಜಿಗೂ ಹೇಳು, ಹಿಂಗೆ ಅವಮಾನ ಮಾಡಿದ್ರು ನನಗೆ, ನಮ್ಮ ಅವ್ವಂಗುವೆ ನನಗುವೆ ಬಂದ್ಬಿಟ್ಟು ಹಿಂಗೆ ಅವಮಾನ ಮಾಡ್ಬಿಟ್ಟು ಹೋದ್ರು, ನಾನು ಮಾರ್ಗಿತ್ತಿನುವೆ ಅವ್ರು ಅವನುವೆ ಅಂದ್ಬಿಟ್ಟು ಹೇಳು. ಈ ಸುಮ್ ಕುತ್ಕೋ ದೊಡ್ಡವ, ನಿಂಗೇನು ಗೊತ್ತಾಗಕ್ಕಿಲ್ವಾ? ಹಾಂ, ಇವ್ರಿಗೆಲ್ಲ ಚಾಡಿ ಚುಚ್ಕ ಕುತ್ಕೊಂಡೆಯಾ, ಅದನ್ನೇ ಒಂದು ರಂಪ ಮಾಡ್ಕೊಂಡು ಈಗ ಮಾತಾಡ್ದಿ ತಾನೆ ಫೋನಲ್ಲಿ, ಅವ್ರಿಗೆ ಉಗ್ದೀವ್ನಿ ತಾನೆ. ಸುಮ್ಮನಿರು ದೊಡ್ಡವ, ಅದೇ ದೊಡ್ಡ ವಿಷಯ ಆಗ್ಬಿಟ್ಟದು, ಸುಮ್ಮನಿರು. ಏ ನಮಗ ನೀವೇ ಗುಣ ಗುಣ ಅನ್ಕತಾ ಇದಾರಿಯಲ್ಲ. ಹಲೋ ಹಲೋ, ಏನಿಲ್ಲ ಕಣಜ್ಜಿ, ಇತ್ತಾಗಿ ಇತ್ತಾಗ ಮಾತಾಡ್ತಿದ್ದಿ ಕಣ, ದೊಡ್ಡವ ಅದೇನೋ ಕೇಳ್ತಾ ಇತ್ತು, ಹೇಳ್ತಾ ಇದ್ದಿ. ಹೇಳಿ ಅಜ್ಜಿ, ಏನು ಮಾಡ್ತಿದ್ರಿ ಅಜ್ಜಿ? ಏನಿಲ್ಲ ಕವ, ಸುಮ್ ಕೂತಿದ, ಊಟ ಎಲ್ಲ ಆಯ್ತು ಕೂತಿದೋ. ನಿಮ್ಮ ಅತ್ತೆ ಕೋಳಿ ಸಾರು ಮಾಡಿದ್ಲು, ಉಂಡ್ಬಿಟ್ಟು ಕೂತೀವಿ. ಅದಕ್ಕೆ ಕೇಳ್ದೋ ಕಣ, ಸುಮ್ಮನೆ ಫೋನ್ ಮಾಡ್ದೋ. ಮಗ ನೋಡ್ಬೇಕು ಕತ್ತಾಯಿ, ನಾನುವೇ ಮಗ ನೋಡಂಗಾಗ್ಬಿಟ್ಟದೆ. ನಿಮ್ಮ ಅತ್ತೆನೇನು ಮಗ ನೋಡಕ್ಕಾಗಿಲ್ಲ ಆಗಿಲ್ಲ ಅನ್ಕ ಇದು ಮಾಡ್ತಾವಳೆ, ಟೇಮೇ ಇಲ್ವಲ್ಲ ನಮಗೆ ಇಲ್ಲಿ. ನನಗೇನೆ ಇರುತ್ತೆ, ನಿಮ್ಮ ಅತ್ತಿಗಿರ್ಬೇಕಲ್ಲವ ಟೇಮು. ಏನು ಬೆಳಗಿನ ಸಂಜೆ ಗಂಟು ಕೆಲಸ ಮುಗಿಯೋದೇ ಇಲ್ಲ ಪಾಪ, ಅವಳಿಗೆ ಕೆರ್ಕೊಳಕ್ ಪುಡ್ಸೋತಿಲ್ದಂಗೆ. ಹಾಂ, ಬರ್ಬೇಕು ತಾಯಿ, ಬರ್ತೀವಿ. ಹಾಂ, ಒಂದು ದಿವಸ ಟೈಮ್ ಮಾಡ್ಕೊಂಡು ನಿಮ್ಮ ಅತ್ತಿಗೋಸಿ ಟೈಮ್ ಮಾಡ್ಬಿಟ್ರೆ ಬರ್ತೀವಿ. ಹ್ಞೂ ಕಣಜ್ಜಿ, ಪಾಪ ನಮ್ಮ ಅತ್ತೆ ಒಟ್ಟೂರಿತ್ತೆ. ಒಂದ್ಸತಿ ನಾನು ನೆನ್ಸ್ಕೊತಾ ಇರ್ತೀನಿ, ನಾನಾರು ಇದ್ರೆ ಹೊಸಸಿ ಮಾಡ್ಕೊಡ್ತಿದ್ದಿ ಪಾಪ. ಈಗಂತುವೇ ಈ ಟೈಮಲ್ಲಿ ಇದು ನಾಳುಗಳು ಅದು ಇದು ಟೀ ಕಾಫಿ, ಹಾಂ ಪಾಪ ಅವ್ರಿಗೂ ನಿಂತೋಯ್ತಾರೆ. ಹಾಂ, ಮೂರಸ ಕಟ್ಕೊಂಡು ಅವು ಎಲ್ಲನೂ ಕೊಟ್ಟಿಗೆ ಕಸ ಇದು ಮಾಡ್ಕ ಹಾಲು ಕರ್ಕೊಂಡು ಕಷ್ಟ ಕಣಜ್ಜಿ. ಮನೆ ಒಳಗಾರು ಹೊಸಿ ಬೆಳಗೋ ತೊಳ್ಕೊಡೋದು, ಬಟ್ಟೆ ಕೊಡೋದು ಯಾರು ಮಾಡಿಕೊಟ್ರೆ ಹೆಂಗೋ ಆರಾಮ ಐತೆ. ಅಯ್ಯೋ ಬುಡವಾದ್ನೆಲ್ಲ ಮಾಡ್ಕತೀನಿ. ಹಾಂ, ನೀನು ಏನು ತಲೆಗಂಟಿಸ್ಕೊಬೇಡ ಇತ್ತಾಗಿ, ನೀನು ಅಚ್ಚುಕಟ್ಟಾಗ ಆರೈಕೆ ಮಾಡಿಸ್ಕೊ ಬಾ ನೀನು. ಹಾಂ, ಆರೈಕೆ ಮಾಡಿಸ್ಕೊಂಡು ಬರತ್ ಕಲಿ ನೀನು, ಮಗ ಚೆನ್ನಾಗಿ ನೋಡ್ಕೊ ನೀನು. ಹ್ಞೂ ಸರಿ ಕಣತ್ತೆ, ಅವೆಲ್ಲ ಏನು ಇಲ್ಲ ಅತ್ತೆ, ಚೆನ್ನಾಗಿ ಮಾಡಿಸ್ಕೊತಾವನೆ. ಆಮೇಲೆ ತಾಯಿ ಶೀತ ಸೇರಿಸ್ಕೋಬೇಡ, ಆಮೇಲೆ ದಪ್ಪ ಆಗೋಯ್ತೀನಿ, ಅದು ತಿಂದ್ರೆ ಇದು ತಿಂದ್ರೆ ಅನ್ಕೊಂಡು ನೀನು ಏನು ಕಟ್ಟಲ್ಲಿರ್ಬೇಡ ನೀನು. ನಿಮ್ಮ ಅವ್ವ ಏನು ಕೊಡುತ್ತೆ ಅದು ತಿನ್ಕೊಂಡು ಅಚ್ಚುಕಟ್ಟಾಗ ಆರೈಕೆ ಮಾಡಿಸ್ಕೊಂಡು ನೀನು. ದಪ್ಪ ಆದ್ರೆ ಬಂದು ಕರ್ಗಿಸುವೆ ಇಲ್ಲಿ, ಇಲ್ಲ ಅಷ್ಟು ಕೆಲಸ ಇರುತ್ತೆ ಮಾಡೋದು ಕರ್ತಿದೆ, ಏನು ತಲೆ ಕೆಡಿಸ್ಕೋಬೇಡ ನೀನು. ದಪ್ಪ ಆದ್ರೆ ಆಗುವೆ, ಸುಮ್ಮನೆ ಅಚ್ಚುಕಟ್ಟಾಗಿ ತಿನ್ನು ನೀನು, ಬಾಣತನ ಆರೈಕೆ ಅಚ್ಚುಕಟ್ಟಾಗಿ ಮಾಡಿಸ್ಕೊ. ಹ್ಞೂ ಸರಿ ಕಣತೆ, ಏನು ಇಲ್ಲ ಅತ್ತೆ, ಮಾಮೂಲಿ ಆರೈಕೆ ಮಾಡಿಸ್ಕೊತಾವ, ನೀನು ಕೊಟ್ಟದ್ದೆಲ್ಲ ತಿನ್ಕತೀನಿ ಕಣತೆ, ಏನಿಲ್ಲ. ಮಗ ನೀನು ಆರ್ಗಿತ್ತಿನುವೆ, ಅವ್ರ ಅವನು ಬಂದಿದ್ಲಲ್ಲ ರಾಜಿನೂ ಏನಾರ ಅಂದ್ರೆ ಮಗ ಏನಾರ ಆಡಿದ್ರ? ಹಾಂ, ಏ ಅವ್ವ, ಅವ್ರೇನು ಆಡಕ್ ಹೋಗಿದರು, ನೀ ಅದೇ ಕೇಳಬಾರ್ದೆಲ್ಲ ಅಂತ ಕೇಳ್ತಿದೆ, ಇಲ್ದಿರೋದ್ನೆಲ್ಲನ್ವೆ. ಏ ಅವ್ರೇನು ಆಡಕ್ ಹೋದಾರವ ಬೆಣ್ಣು ಕವನನ್ವೇ ಅವ್ರವನುವೆ, ಹೋಗೋರೆ ನೋಡ್ಕೊ ಬಂದವ್ರೆ, ಸುಮ್ ಕೂತ್ಕೋ. ಸುಮ್ನಿರಮ್ಮಿ, ನನ್ನ ಪಾಡನ್ನ ಕೇಳ್ತಾವನಿ, ನಿನಗೇನು ಕಷ್ಟ? ಬೆಣ್ಣು ಕೇಳ್ಕೊತಾವನಿ ನಾನು, ನೀನು ಸುಮ್ಮನಿರು ನೀನು.
ಆ, ಇದು ಏನು ಇಲ್ಲ ಕಣಜ್ಜಿ, ಏನು ಆಡಾರಜ್ಜಿ ಅವರು. ಪಾಪ ಬಂದರು, ನೋಡ್ಕಂದ್ರು, ಜಾಸ್ತಿ ಹೊತ್ತಿರ್ನಿಲ್ಲ, ಕತ್ಲಾಗೋಯ್ತೆ ಅಂದ್ಬಿಟ್ಟು ಕಾಪಿ ಕುಡ್ಕೊ ಹೊಂಟೋದ್ರು ಕಣಜ್ಜಿ. ಹಂಗ, ಸರಿ ಸರಿ ಕಣವ, ಆಯ್ತು. ಹಾಂ, ಸರಿ ಮಗ, ಮನೆಗೆ ಹೋಗು, ಹೋಗಿ ನೀನು. ಹಾಂ, ಇಡ್ಮಾ, ಇಡ್ತೀವಿ ಕವ. ಮಗ ಹುಷಾರು. ಹಾಂ, ಮನೆಗೆ ಹೋಗಿ. ಹಾಂ, ಮಡಗ್ತೀವಿ ಕವ. ಹಾಂ, ಹ್ಞೂ ಹ್ಞೂ ಸರಿ ಅಜ್ಜಿ, ಮಡಗಿ ಮಡಗಿ. ಹ್ಞೂ, ಇಡ್ತೀನಿ. ಹ್ಮ್, ಸರಿ ಅತ್ತೆ. ಹಾಂ.